ಎಲ್ಲ ವೀಕ್ಷಕರಿಗೆ ಪ್ರಣಾಮಗಳು. ಇವತ್ತು ನಾವು ಪೊರಕೆ ಮತ್ತು ಮರದ ವಿಚಾರವಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಹಿರಿಯರೆಲ್ಲ ಹೇಳ್ತಿರ್ತಾರೆ, ಪೊರಕೆ ಮತ್ತು ಮರ ಮಹಾಲಕ್ಷ್ಮಿಯ ಸಮಾನ ಅಂತ ಹೇಳ್ತಿರ್ತಾರೆ. ಮತ್ತು ಪೊರಕೆ ಮತ್ತು ಮರವನ್ನು ಕಾಲಲ್ಲಿ ಒದಿಬಾರ್ದು, ತುಳಿಬಾರ್ದು ಅಂತೆಲ್ಲ ಹೇಳ್ತಿರ್ತಾರೆ. ಎಲ್ರಿಗೂ ಒಂದು ಅನುಮಾನ ಬರುತ್ತೆ, ಸಂಶಯ ಬರುತ್ತೆ, ಯಾಕಿದು ಮಹಾಲಕ್ಷ್ಮಿ ಸಮಾನ ಆಗ ಆಗುತ್ತೆ, ಅದು ಹೇಗೆ ಸಾಧ್ಯ ಅಂತ ಒಂದು ಸಂಶಯ ಬರುತ್ತೆ, ಪ್ರಶ್ನೆ ಮೂಡುತ್ತೆ. ಪೊರಕೆ ಮತ್ತು ಮರ ಹೇಗೆ ಮಹಾಲಕ್ಷ್ಮಿ ಸಮಾನ ಆಗುತ್ತೆ ಅನ್ನುವಂಥ ವಿಷಯನ ನಾವಿವತ್ತು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಬೆಳೆ ಕೊಯ್ಲು ಮಾಡಿದ್ಮೇಲೆ ಅದನ್ನು ಕಣ ಮಾಡಿ ಆ ಧಾನ್ಯವನ್ನು ರಾಶಿ ಮಾಡೋದಕ್ಕೆ ಪೊರಕೆಯನ್ನು ಬಳಸ್ತಾರೆ. ನಮಗೆಲ್ರಿಗೂ ಗೊತ್ತಿದ್ದಂಗೆ ನಮ್ಗೆ ಆಹಾರ ಕೊಡೋ ಧಾನ್ಯವನ್ನು ನಾವು ಧಾನ್ಯಲಕ್ಷ್ಮಿ ಅಂತ ಪೂಜಿಸೋದುಂಟು. ಹಾಗಾಗಿ ಈ ಧಾನ್ಯಲಕ್ಷ್ಮಿಯನ್ನು ಶೇಖರಿಸೋದಕ್ಕೆ ನಾವು ಪೊರಕೆಯನ್ನು ಬಳಸೋದ್ರಿಂದ, ರಾಶಿ ಮಾಡೋದಕ್ಕೆ ಪೊರಕೆಯನ್ನು ಬಳಸೋದ್ರಿಂದ ಪೊರಕೆಯನ್ನು ನಾವು ಮಹಾಲಕ್ಷ್ಮಿ ಸ್ವರೂಪ ಅಂತ ಕರಿತೀವಿ. ಮತ್ತು ಮೊರದ ವಿಷಯಕ್ಕೆ ಬಂದರೆ, ಈ ಮೊರ ಅನ್ನೋದನ್ನು ನಾವು ರಾಶಿ ಮಾಡಿರುವಂಥ ಧಾನ್ಯನ ಮೊರದಲ್ಲಿ ಶೇಖರಣೆ ಮಾಡಿ ಅದಾದಮೇಲೆ ನಾವು ಗಾಳಿಯಲ್ಲಿ ತೂರ್ತೀವಿ. ಈ ರೀತಿ ಗಾಳಿಯಲ್ಲಿ ತೂರೋದು, ಕೇರ ಆ ಧಾನ್ಯವನ್ನು ಕೇರಿ ಅದರಲ್ಲಿ ಇರುವಂಥ ಕಸವನ್ನು ಬೇರ್ಪಡಿಸೋದು, ಈ ರೀತಿ ಮಾಡ್ತೀವಿ. ಆ ಮೊರ ಅನ್ನೋದು ಧಾನ್ಯವನ್ನು ಹೊರೋದ್ರಿಂದ ಅದನ್ನು ಮಹಾಲಕ್ಷ್ಮಿ ಸ್ವರೂಪ ಮಹಾಲಕ್ಷ್ಮಿ ಸ್ವರೂಪ ಅಂತ ಕರೀತಾರೆ. ಮತ್ತೊಂದು ವಿಚಾರ ಏನು ಅಂತಂದರೆ, ಮನೇಲಿರುವಂಥ ಕಸವನ್ನು ನಾವು ಪೊರಕೆ ಮತ್ತು ಮರದ ಸಹಾಯದಿಂದ ತೆಗೆದು ಹೊರಗೆ ಹಾಕ್ತೀವಿ. ಕಸ ಅನ್ನೋದು ದಾರಿದ್ರ್ಯ ಲಕ್ಷ್ಮಿಯ ಸಂಕೇತ. ಮಹಾಲಕ್ಷ್ಮಿ ಮತ್ತು ದರಿದ್ರ ಲಕ್ಷ್ಮಿ ಇಬ್ಬರು ಅಕ್ಕ ತಂಗಿಯರು. ಮಹಾಲಕ್ಷ್ಮಿ ಇದ್ದ ಕಡೆ ಸಿರಿವಂತಿಕೆಯಿಂದ ಇರುತ್ತೆ, ಆದರೆ ದರಿದ್ರ ಲಕ್ಷ್ಮಿ ಇರೋ ಕಡೆ ತಿನ್ನೋದಕ್ಕೂ ಅನ್ನ ಗತಿ ಇಲ್ದಂಗೆ ಆಗ್ಬಿಡುತ್ತೆ. ಇವರಿಬ್ಬರಲ್ಲೂ ವ್ಯತ್ಯಾಸ ಏನು ಅಂತಂದರೆ, ಮಹಾಲಕ್ಷ್ಮಿ ಶುಚಿ ಮತ್ತು ಶುಭ್ರತೆಯನ್ನು ಆರಿಸ್ಕೊತಾಳೆ. ಆದರೆ ಈ ದರಿದ್ರ ಲಕ್ಷ್ಮಿ, ಮಹಾಲಕ್ಷ್ಮಿ ತಂಗಿ ಏನಿದ್ದಾಳೆ, ಈಕೆ ಗಲೀಜು, ಕಸ ಈ ರೀತಿ ಇರುವಂಥ ವಾತಾವರಣನ ಆಯ್ಕೆ ಮಾಡ್ಕೊಂಡಿರ್ತಾಳೆ. ಹಾಗಾಗಿ ಎಲ್ಲಿ ನಾವು ಶುಚಿ ಮತ್ತು ಶುಭ್ರತೆಯನ್ನು ಕಾಪಾಡ್ಕೊಂಬರ್ತೀವಿ, ಆ ಒಂದು ಮನೆಯಲ್ಲಿ ಅಥವಾ ಆ ಒಂದು ವಾತಾವರ ವಾತಾವರಣದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಆದರೆ ಅದೇ ಮನೆ ಅಥವಾ ವಾತಾವರಣದಲ್ಲಿ ಒಂಚೂರು ಗಲೀಜು, ಕಸ ಆ ಥರ ಇಟ್ಕೊಂಡಿದ್ರೆ ಅಲ್ಲಿ ದರಿದ್ರ ಲಕ್ಷ್ಮಿ ಬಂದು ನೆಲೆಸ್ತಾಳೆ. ದರಿದ್ರ ಲಕ್ಷ್ಮಿ ಬಂದು ನೆಲೆಸೋದ್ರಿಂದ ಆ ಮನೆಗೆ ದಾರಿದ್ರ್ಯ ಉಂಟಾಗತ್ತೆ. ಐಶ್ವರ್ಯ, ಸಿರಿ, ಸಂಪ ಸಂಪತ್ತು ಎಲ್ಲದನ್ನೂ ಕಳ್ಕೊತಾರೆ. ಹಾಗಾಗಿ ಕಸವನ್ನು ತೆಗೆದು ಹೊರಗೆ ಹಾಕೋದ್ರಿಂದ ಅಲ್ಲಿ ಮಹಾಲಕ್ಷ್ಮಿ ಇರೋ ನೆಲೆಸೋದಕ್ಕೆ ಒಂದು ಸಹಾಯ ಸಹಕಾರಗಳನ್ನು ನೀಡೋದ್ರಿಂದ ಪೊರಕೆ ಮತ್ತು ಮರ ಎರಡನ್ನೂ ಮಹಾಲಕ್ಷ್ಮಿ ಸ್ವರೂಪ ಅಂತ ಭಾವಿಸ್ತಾರೆ. ಈ ಮೊರದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಯಾವುದೇ ಒಂದು ಧಾನ್ಯ ಕೇರಬೇಕಾಗಲಿ ಅಥವಾ ಧಾನ್ಯದಲ್ಲಿರುವಂಥ ಕಸ ತೆಗಿಬೇಕಾಗಲಿ, ನಾವೇನು ಮಾಡ್ತೀವಿ, ಅದನ್ನು ಆ ಮೊರದಲ್ಲಿರುವಂಥ ಧಾನ್ಯನ ಕೇರ್ತೀವಿ. ಕೇರಿದಾಗ ಕಸ ಎಲ್ಲ ಹಾರೋಗುತ್ತೆ. ಆದರೆ ನಮಗೆ ಬೇಕಾಗಿರುವಂಥ ಮುಖ್ಯವಾದ ಪದಾರ್ಥಗಳು, ಧಾನ್ಯಗಳು ಎಲ್ಲ ಮೊರದಲ್ಲೇ ಶೇಖರಿಸಿಟ್ಕೊ ಶೇಖರಿಸಿಟ್ಕೊಂಡಿರುತ್ತೆ. ಈ ಮೊರ ಅನ್ನೋದು ನಮ್ಗೆ ಇನ್ನೊಂದು ಸಂದೇಶ ಕೊಡುತ್ತೆ. ಅದೇನಪ್ಪ ಅಂತಂದರೆ, ನಾವು ನಮ್ಮ ಜೀವನದಲ್ಲಿ ಈ ಮೊರದಂತಿರಬೇಕು. ಮೊರ ಮಾಡ್ದಂಗೆ ಬೇಡದಿರೋ ವಸ್ ವಿಷಯಗಳನ್ನು, ವಸ್ತುಗಳನ್ನು ಎಲ್ಲ ತೆಗೆದು ಹೊರಗೆ ಹಾಕಬೇಕು. ಬೇಕಾಗಿರುವಂಥ ಪ್ರಮುಖವಾದ ವಿಷಯಗಳನ್ನು ಮತ್ತು ಅತ್ಯವಶ್ಯಕವಾದ ವಿಷಯಗಳನ್ನು ಮಾತ್ರ ನಮ್ಮ ಮೆದುಳಲ್ಲಿ ಇಟ್ಕೋಬೇಕು ಅನ್ನೋ ಸಂದೇಶವನ್ನು ಈ ಮೊರ ನಮ್ಮ ಜೀವನಕ್ಕೆ ಹೇಳ್ಕೊಡುತ್ತೆ. ಹಾಗಾಗಿ ನಾವೆಲ್ಲರೂ ಈ ಮೊರವನ್ನು ಅನುಸರಿಸಿ ಅದರಂತೆ ನಡ್ಕೊಳ್ಬೇಕು. ಇವತ್ತಿನ ಮೂರನೇ ವಿಷಯ ಏನು ಅಂತಂದರೆ ಜರಡಿ. ಈ ಜರಡಿ ಅನ್ನೋದು ಒಂದು ವಸ್ತುವನ್ನು ಕೂಡ ನಾವು ಮಹಾಲಕ್ಷ್ಮಿ ಸ್ವರೂಪ ಅಂತ ತಿಳ್ಕೊತೀವಿ. ಹಾಗೆ ಈ ಜರಡಿ ಕೂಡ ಧಾನ್ಯಲಕ್ಷ್ಮಿಯನ್ನು ಹೊರೋದ್ರಿಂದ ಜರಡಿಯನ್ನು ಮಹಾಲಕ್ಷ್ಮಿ ಸ್ವರೂಪ ಅಂತ ಕರೀತಾರೆ. ಆದರೆ ಈ ಜರಡಿಯಿಂದ ನಾವು ಕಲಿಬೇಕಾದ ನೀತಿ ಏನು ಅಂತಂದರೆ, ಜರಡಿ ಯಾವತ್ತೇ ಆಗಲಿ ಬೇಕಾಗಿರೋ ಧಾನ್ಯನ ಕೆಳಗೆ ಹಾಕುತ್ತೆ, ಬೇಡದೇ ಇರುವಂಥ ಕಲ್ಲುಗಳನ್ನೆಲ್ಲ ತನ್ನಲ್ಲಿ ಇಟ್ಕೊಳ್ಳುತ್ತೆ. ಇದರಿಂದ ನಾವು ಏನು ತಿಳಿಬೇಕು ಅಂತಂದರೆ, ನಾವು ಯಾವತ್ತೇ ಆಗಲಿ ಜೀವನದಲ್ಲಿ ಜರಡಿ ಥರ ಇರಬಾರ್ದು. ಬೇಕಾಗಿರೋ ಧಾನ್ಯಗಳನ್ನೆಲ್ಲ ಬಿಟ್ಬಿಟ್ಟು, ಅಂದರೆ ನಮಗೆ ಜೀವನದಲ್ಲಿ ಬಹುಮುಖ್ಯವಾದ ಬೇಕಾದ ಅಂಶಗಳನ್ನೆಲ್ಲ ಬಿಟ್ಟು ಬೇಡದಿರೋ ಇರುವಂಥ ವಿಷಯಗಳನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡು ಅದರ ಬಗ್ಗೆ ಚಿಂತಿಸಿ ಯೋಚನೆ ಮಾಡಿ ಕೊರಗುವಂಥ ತಪ್ಪು ನಾವು ನಮ್ಮ ಜೀವನದಲ್ಲಿ ಮಾಡೋಕ್ಕೆ ಹೋಗಬಾರದು. ಈ ವಿಷಯನ ನಾ ಜರಡಿಯಿಂದ ನಾವು ಕಲಿಬೇಕಾಗತ್ತೆ. ಇದು ಇವತ್ತಿನ ವಿಷಯವಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ.